ನಮಸ್ಕಾರ ಸ್ನೇಹಿತರೆ, ರಾಯರ ಮಹಿಮೆಯನ್ನು ನೀವು ತಿಳಿದುಕೊಳ್ಳಬೇಕೆಂದರೆ ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಿ. ಒಂದು ದಿನ ರಾಯರ ಬಳಿ ಒಬ್ಬ ಸಣ್ಣ ವಯಸ್ಸಿನ ಶಿಷ್ಯ ಬಂದನಂತೆ. ಅವನ ತಂದೆ ತಾಯಿಗಳು ತುಂಬ ಬಡವರಿದ್ದರು. ಅವರು ಈ ಮಗುವನ್ನು ನಮ್ಮ ಹತ್ತಿರ ಇಟ್ಟುಕೊಳ್ಳುವ ಬದಲು ರಾಯರ ಹತ್ತಿರ ರಾಯರ ಸೇವೆ ಮಾಡಲು ಕಳುಹಿಸಿದರಾಯಿತು ಎಂದು ಕಳುಹಿಸಿದರು. ಆದರೆ ರಾಯರು ಈ ಸಣ್ಣ ವಯಸ್ಸಿನ ಹುಡುಗನನ್ನು ಕಂಡು, ನೀನು ನಾನು ದಿನಾಲೂ ಎಲ್ಲಾದರೂ ಹೋಗಿ ಬಂದ ನಂತರ ನನ್ನ ಕಾಲಿಗೆ ಒಂದು ತೆಂಬಿಗೆ ನೀರನ್ನು ಹಾಕುವಂಥ ಒಂದು ಕೆಲಸವನ್ನು ವಹಿಸಿದರು. ಆ ಕೆಲಸವನ್ನು ಆ ಹುಡುಗ ಚಾಚು ತಪ್ಪದೆ ಮಾಡಿದ. ಹೀಗೆ ಮಾಡ್ತಾ ಮಾಡ್ತಾ ಹುಡುಗ ತಾರುಣ್ಯಕ್ಕೆ ಬಂದ. ಇದನ್ನು ಕಂಡ ಹುಡುಗನ ತಂದೆ ತಾಯಿಗಳು ಹುಡುಗನಿಗೆ ಮದುವೆ ಮಾಡಲು ಮುಂದಾದರು. ಅದಕ್ಕೆ ಆ ಹುಡುಗನಿಗೆ ಒಂದು ಕನ್ಯಾ ಸಹ ನೋಡಿದರು. ಇದನ್ನು ಒಬ್ಬರ ಹತ್ತಿರ ಹೇಳಿ ಕಳುಹಿಸಿದರು. ಅವರು ಹುಡುಗನಿಗೆ ಹೇಳಿದರು, ಹಾಗೆ ಎರಡು ದಿನ ರಜೆ ತಕ್ಕೊಂಡು ಬಾ ಅಂತ ಹೇಳಿ ಕಳುಹಿಸಿದರು. ಇದೇ ರೀತಿಯಲ್ಲಿ ಆ ಹುಡುಗ ರಾಯರ ಬಳಿ ಹೋಗಿ, ಗುರುಗಳೇ, ನನ್ನ ತಂದೆ ತಾಯಿ ನನಗೆ ಒಂದು ಕನ್ಯಾ ನೋಡಿದ್ದಾರಂತೆ, 2 ದಿನಗಳವರೆಗೆ ರಜೆ ಕೇಳಿಕೊಂಡು ಬಾ ಅಂದಿದ್ದಾರೆ ಅಂತ ಹೇಳಿದ. ಆವಾಗ ರಾಯರು, 2 ದಿನ ಯಾಕೆ, ಒಂದು ವಾರ ಕೊಡ್ತೀನಿ ಹೋಗು ಅಂದರು. ಆಗ ಅವನು ಹೊರಟು ನಿಂತ. ಆವಾಗ ರಾಯರು ಕರೆದು, ಅಲ್ಲೋ ಮದುವೆಗಂತ ಹೋಗ್ತಾ ಇದ್ದೀಯಾ, ಒಂದಿಷ್ಟು ಹಣಕಾಸು ಬೇಡವಾ? ಮದುವೆ ಅಂದ ಮೇಲೆ ಖರ್ಚು ಇದ್ದೇ ಇರುತ್ತದೆ, ಅದಕ್ಕೆ ಸ್ವಲ್ಪ ಹಣ ತೆಕ್ಕೊಂಡು ಹೋಗು ಅಂತ ಹೇಳಿದರು. ಅದಕ್ಕೆ ಅವನು, ಇಲ್ಲ ಬೇಡ, ಅದನ್ನೆಲ್ಲ ಅಪ್ಪ ಅಮ್ಮ ನೋಡಿಕೊಳ್ಳುತ್ತಾರೆ ಗುರುಗಳೇ, ಬೇಡ ಎಂದ. ಅದಕ್ಕೆ ರಾಯರು, ಇಲ್ಲೋ ನೀನು ಸಣ್ಣ ವಯಸ್ಸಿನಲ್ಲಿ ಬಂದಿದ್ದೀಯಾ, ನಿನಗೆ ಇಲ್ಲಿಯವರೆಗೂ ನಾನು ಏನೂ ಕೊಟ್ಟಿಲ್ಲ, ತಕ್ಕೊಂಡು ಹೋಗು, ಇಲ್ಲ ಅಂದರೆ ನಿಮ್ಮ ತಂದೆ ತಾಯಿ ನನ್ನ ಬಗ್ಗೆ ಏನಾದರೂ ತಪ್ಪು ತಿಳಿದಾರು ಅಂತ ಹೇಳಿದರು. ಅದಕ್ಕೆ ಆ ಹುಡುಗ, ಇಲ್ಲ ಗುರುಗಳೇ, ಇಷ್ಟು ದಿವಸ ಇದ್ದದ್ದಕ್ಕೆ ನಾನೇ ನಿಮಗೆ ಗುರುದಕ್ಷಿಣೆ ಕೊಡಬೇಕು ಎಂದನು. ನಿಮಗೆ ಏನಾದರೂ ನನಗೆ ಕೊಡಬೇಕು ಅನಿಸಿದರೆ ನಾನು ನಿಮ್ಮ ಪಾದಕ್ಕೆ ಹಾಕಿದ ನೀರು ಅಲ್ಲಿ ಒಂದು ಕಡೆ ಸಂಗ್ರಹವಾಗುತ್ತೆ, ಅದನ್ನು ಸ್ವಲ್ಪ ತಕ್ಕೊಂಡು ಹೋಗುತ್ತೇನೆ ಅಂತ ಗುರುಗಳನ್ನು ಕೇಳಿದರು. ಆಗ ಗುರುಗಳು ಆಯಿತು ತಕ್ಕೊಂಡು ಹೋಗು ಎಂದರು. ಅದನ್ನು ಒಂದು ಸಣ್ಣ ಬಾಟಲಿಯಲ್ಲಿ ಹಾಕಿಕೊಂಡು ಹೊರಟನು. ಒಂದು ಊರಿಗೆ ತಲುಪಿದ ನಂತರ ರಾತ್ರಿಯಾಯಿತು. ಇಲ್ಲೇ ಎಲ್ಲಾದರೂ ಮಲಗಿ ಮುಂಜಾನೆ ಎದ್ದು ಹೋದರಾಯಿತು ಎಂದು ವಿಚಾರ ಮಾಡಿದ. ಅಲ್ಲೇ ಇದ್ದ ಒಂದು ಮನೆಯ ಕಟ್ಟೆಯ ಮೇಲೆ ಮಲಗಿದ. ಆವಾಗ ಅಲ್ಲೊಂದು ಪಿಶಾಚಿ ಬಂದು, ನಾನು ಈ ಮನೆಯಲ್ಲಿ ಒಬ್ಬನನ್ನು ಕೊಲ್ಲಲು ಬಂದಿದ್ದೇನೆ, ನೀನು ನನಗೆ ಅಡ್ಡ ಮಲಗಿದ್ದೀಯಾ, ದೂರ ಹೋಗು ಎಂದಿತು. ಅದನ್ನು ಕಂಡು ಅವನು ಅಂಜಿ ಕೈಯಲ್ಲಿದ್ದ ಕೈಚೀಲವನ್ನು ಆ ಪಿಶಾಚಿ ಮೇಲೆ ಎಸೆದ. ಆಗ ಆ ಪಿಶಾಚಿ ಭಸ್ಮವಾಯಿತು. ಏಕೆಂದರೆ ಆ ಕೈಚೀಲದಲ್ಲಿ ರಾಯರ ಪಾದದ ಮೃತ್ತಿಕೆ ಇತ್ತು.
ಅದರ ಸ್ಪರ್ಶಕ್ಕೆ ಪಿಶಾಚಿಯು ಭಸ್ಮವಾಯಿತು. ಇದನ್ನು ಕಂಡ ಮನೆಯವರು ಹೊರಗೆ ಬಂದರು. ನಡೆದ ಎಲ್ಲ ವಿಷಯವನ್ನು ಆ ಹುಡುಗ ಮನೆಯವರಿಗೆ ಹೇಳಿದನು. ಅದನ್ನು ಕೇಳಿ ಮನೆಯವರು ಆ ಹುಡುಗನನ್ನು ಒಳಗೆ ಕರೆದುಕೊಂಡು ಮನೆಯೊಳಗೆ ಮಲಗಿಸಿಕೊಂಡರು. ಮುಂಜಾನೆ ಎದ್ದ ನಂತರ ಆ ಹುಡುಗನಿಗೆ ಊಟ ಮಾಡಿಸಿ ಕೈಯಲ್ಲಿ 10,000 ರೂಪಾಯಿಗಳನ್ನು ಕೊಟ್ಟು ಕಳುಹಿಸಿದರು. ಈ ಕಥೆಯಲ್ಲಿ ರಾಯರ ಪವಾಡ ಎಂತಹದು ಅಂದರೆ, ರಾಯರು ಕೊಡಬೇಕು ಅಂತ ನಿರ್ಧರಿಸಿದರೆ ಯಾವುದೇ ಆದರೂ ರೂಪದಲ್ಲಿ ಬಂದು ಕೊಡುತ್ತಾರೆ ಎಂಬುದಕ್ಕೆ ಇದೊಂದು ಜ್ವಲಂತ ಸಾಕ್ಷಿಯಾಗಿದೆ. ಇದೇ ರೀತಿ ಮುಂದಿನ ವಿಡಿಯೋ ಬೇಕಾದಲ್ಲಿ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಹಾಗೆ ಕಮೆಂಟ್ ಮತ್ತು ಶೇರ್ ಮಾಡುವುದನ್ನು ಮರಿಬೇಡಿ ಫ್ರೆಂಡ್ಸ್. Bye friends.